ಮೈಸೂರು ಅರಮನೆಯಿಂದ ಗಜಪಡೆಗೆ ಬೀಳ್ಕೊಡುಗೆ ನಡೆದಿದೆ. ಕೋಡಿ ಸೋಮೇಶ್ವರ ದೇಗುಲದ ಬಳಿ ಆನೆಗಳಿಗೆ ಪೂಜೆಯನ್ನ ಸಲ್ಲಿಕೆ ಮಾಡಲಾಗಿದೆ. ಎರಡು ತಿಂಗಳಿನಿಂದ ಅರಮನೆ ಅಂಗಳದಲ್ಲಿದ್ದಂಥ ಆನೆಗಳು ಇವತ್ತು ತಮ್ಮೂರಿನತ್ತ ಹೊರಟಿವೆ. ಅರಣ್ಯ ಇಲಾಖೆ, ಅರಮನೆ ಮಂಡಳಿ, ಜಿಲ್ಲಾಡಳಿತದಿಂದ ಬೀಳ್ಕೊಡುಗೆಯನ್ನ ಕೊಡಲಾಗಿದೆ. ಗಜಪಡೆಗೆ ಸಾಂಪ್ರದಾಯಿಕವಾಗಿ ಪೂಜೆ ಸಲ್ಲಿಸಲಾಗಿದೆ. ದಸರಾ ಜಂಬೂ ಸವಾರಿ ಮೆರವಣಿಗೆಯನ್ನ ಅಂದುಕೊಂಡಿದ್ದಕ್ಕಿಂತಲೂ ಹೆಚ್ಚಾಗಿ ಯಶಸ್ವಿಗೊಳಿಸಿರುವಂತ ಗಜಪಡೆ. ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದ ಹದಿನಾಲ್ಕು ಆನೆಗಳು ಎರಡು ತಿಂಗಳಿಂದ ಮೈಸೂರಿನಲ್ಲೇ ಬೀಡು ಬಿಟ್ಟಿದ್ವು. ಇವತ್ತು ತಮ್ಮೂರಿನತ್ತ ತೆರಳ್ತಾ ಇರೋದು ಹದಿನಾಲ್ಕು ಆನೆಗಳು. ಜೊತೆಗೆ ಮಾವುತರು, ಕಾವಾಡಿಗಳಿಗೆ ಈಗಾಗಲೇ ಗೌರವ ಧನವನ್ನ ನೀಡಿ ಶುಭ ಹಾರೈಸಲಾಗಿದೆ. ಆನೆಗಳಿಗೆ ಪೂಜೆ ಮಾಡಿ ಜೊತೆಗೆ ದೃಷ್ಟಿಯನ್ನು ತೆಗೆಯಲಾಗಿದೆ. ಜಂಬೂ ಸವಾರಿಯ ಸಂದರ್ಭದಲ್ಲಿ ದೇಶ ವಿದೇಶಗಳಿಂದ ಜನರು ಬಂದಿದ್ರು. ಆನೆಗಳನ್ನ ಮೆಚ್ಕೊಂಡಿದ್ದಾರೆ, ಹಾರೈಸಿದ್ದಾರೆ. ಆನೆಗಳ ಬಗ್ಗೆ ಇರುವಂಥ ಕ್ರೇಜನ್ನು ಕೂಡ ನೀವು ಗಮನಿಸಿದ್ದೀರಾ. ಸದ್ಯ ಇವತ್ತು ತಮ್ಮೂರಿನತ್ತ ಹೊರಟಿವೆ ಹದಿನಾಲ್ಕು ಆನೆಗಳು. ಈ ಆನೆಗಳನ್ನ ನೀವು ಭೇಟಿ ಮಾಡಬೇಕು ಅಂದ್ರೆ ಆಯಾ ಕ್ಯಾಂಪ್ಗಳಿಗೆ ಹೋಗ್ಬೇಕಾಗತ್ತೆ. ಮೈಸೂರು ದಸರಾದಲ್ಲೇ ನೋಡಬೇಕು ಅಂದ್ರೆ ಮುಂದಿನ ವರ್ಷದವರೆಗೂ ಕೂಡ ಕಾಯಬೇಕಾಗತ್ತೆ. ಹೀಗಾಗಿ ಆನೆಗಳಿಗೆ ಪೂಜೆ ಸಲ್ಲಿಸಿ ಬೀಳ್ಕೊಡುಗೆ ಕೊಡಲಾಗಿದೆ. ಮಾವುತರು, ಕಾವಾಡಿಗರಿಗೆ ಗೌರವ ಧನವನ್ನ ಕೊಡಲಾಗಿದೆ.
ಸರ್ಕಲ್ ಮೇಲೆ ತೆಗ್ದಿರಲ್ಲ ಒಂದು ಫೋಟೋ, ಈ ಕಡೆ ವೈರಲ್. ಅದೇ ವಸಂತಣ್ಣ ಈ ಕಡೆ ತಿರುಗಿ ಇದ್ ಮಾಡ್ತದಲ್ಲ. ಹಾ,
ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಪುನೀತ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಎರಡು ಸಾವಿರದ ಇಪ್ಪತ್ತೈದರ ವಿಶ್ವವಿಖ್ಯಾತ ಜಂಬೂ ಸವಾರಿ ಮೆರವಣಿಗೆಯನ್ನ ಅದ್ಧೂರಿಯಾಗಿ ಯಶಸ್ವಿಗೊಳಿಸಿದಂತಹ ದಸರಾದ ಪ್ರಮುಖ ಆಕರ್ಷಣೆಯಾಗಿದ್ದಂತಹ ಗಜಪಡೆ ಈಗ ತಮ್ಮೂರಿನತ್ತ ತೆರಳುತ್ತಾ ಇರತಕ್ಕಂಥದ್ದು. ಅರಮನೆಯ ಆ ಅರಮನೆಯ ಅಂಗಳದ ಕೋಡಿ ಸೋಮೇಶ್ವರ ದೇವಾಲಯ ಏನಿದೆ, ಆ ಒಂದು ದೇವಾಲಯದ ಬಳಿ ಆನೆಗಳಿಗೆ ಪೂಜೆಯನ್ನ, ಸಾಂಪ್ರದಾಯಿಕವಾದಂತಹ ಪೂಜೆಯನ್ನು ಸಲ್ಲಿಸುವ ಮುಖಾಂತರ ಆನೆಗಳಿಗೆ ಬೀಳ್ಕೊಡುಗೆಯನ್ನ ಮಾಡ್ಲಾಗ್ತಾ ಇರತಕ್ಕಂಥದ್ದು, ಬೀಳ್ಕೊಡುವಂತ ಒಂದು ಕೆಲಸವನ್ನು ಮಾಡಿರ್ತಕ್ಕಂಥದ್ದು ನಾವು ಗಮನಿಸಬಹುದು. ಮುಖ್ಯವಾಗಿ ಆನೆಗಳು ಸೆಪ್ಟೆಂಬರ್ ನಾಲ್ಕನೇ ತಾರೀಕು ದಸರೆಗಾಗಿ ಕಾಡಿನಿಂದ ನಾಡಿಗೆ ಬಂದಿದ್ವು. ಈಗ ಆ ಆನೆಗಳೆಲ್ಲವೂ ಕೂಡ ತಮ್ಮೂರಿನತ್ತ ವಾಪಸ್ ಆಗ್ತಾ ಇರತಕ್ಕಂಥದ್ದು. ಒಂದು ಕಡೆ ಆನೆಗಳು ತಮ್ಮೂರಿಗೆ ಹೋಗ್ತಾ ಇರತಕ್ಕಂಥ ಸಂತಸದಲ್ಲಿದ್ರೆ, ಮತ್ತೊಂದು ಕಡೆ ಮೈಸೂರಿಗರು ಜೊತೆಗೆ ಪ್ರವಾಸಿಗರು ಮೈಸೂರಿಗೆ ಬಂದಂತಹ ಸಂದರ್ಭದಲ್ಲಿ ಆನೆಗಳನ್ನ ಕಣ್ತುಂಬಿಕೊಳ್ತಾ ಇದ್ರು. ಇವರೆಲ್ಲರಿಗೂ ಕೂಡ ಒಂದು ರೀತಿ ಬೇಸರದ ಸಂದರ್ಭ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಈಗ ನಾವು ದೃಶ್ಯದಲ್ಲಿ ಕೂಡ ಕಾಣ್ತಾ ಇರ್ತಕ್ಕಂಥ ಆನೆ ಏನಿದೆ, ಇದು ಎರಡು ಸಾವಿರದ ಇಪ್ಪತ್ತೈದರ ಅದ್ಧೂರಿ ದಸರಾದಲ್ಲಿ ಏಳ್ನೂರ ಐವತ್ತು ಕೆಜಿ ತೂಕದ ಚಿನ್ನದ ಅಂಬಾರಿಯನ್ನ ಅರಮನೆಯ ಅಂಗಳದಿಂದ ಮಂಡ ಬನ್ನಿ ಮಂಟಪದ ಪಂಜಿನ ಕವಾಯತು ಮೈದಾನದವರೆಗೆ ರಾಜಪಥದಲ್ಲಿ ಸಾಗುವ ಮುಖಾಂತರ ಲಕ್ಷಾಂತರ ಪ್ರವಾಸಿಗರ ಕಣ್ತುಂಬಿತ್ತು. ಆ ಒಂದು ಅಭಿಮನ್ಯು ಆನೆಯೇ ಎಲ್ಲರ ಹಾರ್ಟ್ ಫೇವರೇಟ್ ಆಗಿರ್ತಕ್ಕಂಥ ಒಂದು ಆನೆ. ಈಗ ಆ ಒಂದು ಆನೆಯ ನೇತೃತ್ವದ ಹದಿನಾಲ್ಕು ಆನೆಗಳು ತಮ್ಮ ತಮ್ಮ ಕ್ಯಾಂಪ್ನತ್ತ ತೆರಳುತ್ತಾ ಇರತಕ್ಕಂಥದ್ದು. ಮತ್ತೊಂದು ಕಡೆ ಮಾವುತರು, ಕಾವಾಡಿಗಳು, ಅವರ ಕುಟುಂಬಸ್ಥರೆಲ್ಲರೂ ಕೂಡ ತಮ್ಮೂರಿಗೆ ತೆರಳುತ್ತಾ ಇರತಕ್ಕಂಥದ್ದು. ಇಷ್ಟು ದಿನಗಳ ಕಾಲ ಅಂದ್ರೆ ಸತತವಾಗಿ ಎರಡು ತಿಂಗಳ ಕಾಲ ಅರಮನೆಯ ಆವರಣದಲ್ಲಿ ಬೀಡಿಬಿಟ್ಟಿದ್ದಂತಹ ಕಾವಾಡಿ ಮಾವುತರ ಕುಟುಂಬಗಳೆಲ್ಲವೂ ಕೂಡ ತಮ್ಮೂರಿನತ್ತ ಮುಖ ಮಾಡಿದ್ದಾವೆ. ಜೊತೆಗೆ ಆನೆಗಳು ಕೂಡ ಮುಖ್ಯವಾಗಿ ಇದೇ ಆ ಮೊದಲ ಬಾರಿಗೆ ದಸರಾದಲ್ಲಿ ಭಾಗಿಯಾದಂತಹ ಶ್ರೀಕಂಠ ಆನೆ ಇರಬಹುದು, ಜೊತೆಗೆ ಹೇಮಾವತಿ ಆನೆ ಇರಬಹುದು, ರೂಪಾ ಆನೆ ಇರಬಹುದು, ಇವು ಕೂಡ ಆ ಮೊದಲ ದಸರೆಯಲ್ಲಿ ಯಶಸ್ವಿಯಾಗುವ ರೀತಿಯಲ್ಲಿ ಕಾರ್ಯವನ್ನು ಮಾಡಿದ್ವು. ಜೊತೆಗೆ ಇನ್ನುಳಿದಂತಹ ಆನೆಗಳು ಧನಂಜಯ ಇರ್ಬೋದು, ಏಕಲವ್ಯ ಇರ್ಬೋದು, ಭೀಮ ಇರ್ಬೋದು, ಜೊತೆಗೆ ಸುಗ್ರೀವ, ಮಹೇಂದ್ರ, ಗೋಪಿ, ಆ ಕಾವೇರಿ ಆನೆ, ಎಲ್ಲ ಆನೆಗಳು ಕೂಡ ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸುವ ಮುಖಾಂತರ ಈಗ ತಮ್ಮೂರಿನತ್ತ ಮುಖ ಮಾಡಿದ್ದಾವೆ. ಸಾಂಪ್ರದಾಯಿಕವಾಗಿ ಪೂಜೆಯನ್ನು ಸಲ್ಲಿಸುವ ಮುಖಾಂತರ ಆನೆಗಳಿಗೆ ಅಧಿಕಾರಿಗಳು ಬೀಳ್ಕೊಡುವಂತ ಒಂದು ಕೆಲಸವನ್ನ ಮಾಡಿದ್ರು. ಜೊತೆಗೆ ಮಾವುತರ ಕಾವಾಡಿಗಳೆಲ್ಲರಿಗೂ ಕೂಡ ಆ ಗೌರವವಾಗಿ ಅವ್ರನ್ನ ಸನ್ಮಾನಿಸುವಂತಹ ಒಂದು ಕೆಲಸ ಕೂಡ ಆಗಿರ್ತಕ್ಕಂಥದ್ದು. ಈಗ ನಾವು ಗಮನಿಸಬಹುದು, ಪ್ರವಾಸಿಗರು ಇಲ್ಲಿರ್ತಕ್ಕಂಥ ಜನರಿಗೆಲ್ಲ ವಿಶ್ ಮಾಡ್ತಾ ಇರತಕ್ಕಂಥ ಕ್ಯಾಪ್ಟನ್ ಅಭಿಮನ್ಯು ಆನೆಯನ್ನ ನಾವು ಗಮನಿಸಬಹುದು. ಈ ಒಂದು ಆನೆ ತಮ್ಮ ಎಲ್ಲ ಅಂದ್ರೆ ಆರು ದಸರಾಗಳಲ್ಲೂ ಕೂಡ ಚಿನ್ನದ ಅಂಬಾರಿಯನ್ನು ಹೊತ್ತು ಯಶಸ್ವಿಗೊಳಿಸಿತು. ಈಗ ಮುಂದಿನ ದಸರಾದವರೆಗೂ ಕೂಡ ಇದು ತಮ್ಮೂರಿನಲ್ಲಿ ಬೀಡು ಬಿಡುತ್ತೆ. ಜೊತೆಗೆ ಮುಖ್ಯವಾಗಿ ಆನೆ ಕಾರ್ಯಾಚರಣೆಗಳಲ್ಲಿ, ಹುಲಿ ಕಾರ್ಯಾಚರಣೆಗಳಲ್ಲಿ ಅದು ತೊಡಗಿಕೊಳ್ಳುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ಆ ಒಂದು ಆನೆಯನ್ನ ಕೂಂಬಿಂಗ್ ಸ್ಪೆಷಲಿಸ್ಟ್ ಅಂತಾನೆ ಕರೆಯಲಾಗುತ್ತೆ. ಇನ್ನು ಈ ಬಾರಿ ಸ್ವಲ್ಪ ಮಟ್ಟಿಗೆ ಆ ಏನಂತ ಹೇಳಿದ್ರೆ ಈ ಒಂದು ಸಂದರ್ಭದಲ್ಲಿ ಹೆಚ್ಚಿನದಾಗಿ ಪ್ರವಾಸಿಗರನ್ನ ಸಮೀಪಕ್ಕೆ ಬಿಡ್ತಕ್ಕಂಥ ಒಂದು ಕೆಲಸ ಆಯ್ತು. ಅದನ್ನ ಹೊರತುಪಡಿಸಿದ್ರೆ ಆನೆಗಳೆಲ್ಲವೂ ಕೂಡ ಸರಾಗವಾಗಿ ತಮ್ಮೂರಿನತ್ತ ತೆರಳಕ್ಲೆ ತೆರಳುತ್ತಾ ಇರತಕ್ಕಂಥದನ್ನ ನಾವು ಗಮನಿಸಬಹುದು. ಇದು ಒಂದು ಕಡೆ ಮಾವುತರು ಕಾವಾಡಿಗಳೆಲ್ಲರಿಗೂ ಕೂಡ ಎಷ್ಟೇ ಬೇರೆ ಊರುಗಳಲ್ಲಿದ್ರು ಕೂಡ ತಮ್ಮೂರಿಗೆ ಹೋಗುವಂಥದ್ದೇ ಒಂದು ರೀತಿ ಸಂತಸದ ವಿಚಾರ. ಆ ಒಂದು ಸಂತಸದಲ್ಲಿ ಮಾವುತರು, ಕಾವಾಡಿಗಳು, ಆನೆಗಳಿದ್ರೆ ಮತ್ತೊಂದು ಕಡೆ ಪ್ರವಾಸಿಗರಿಗೆ ಮಾತ್ರ ನಾವು ಆನೆಗಳನ್ನು ಮಿಸ್ ಮಾಡ್ಕೊಳ್ತಾ ಇದ್ದೇವೆ ಅನ್ನೋದು ಒಂದು ರೀತಿ ಬೇಸರ ಇರುತ್ತೆ. ಆದ್ರೆ ಈ ಒಂದು ಬೇಸರ ಹೋಗ್ಲಿಕ್ಕೆ ಎರಡ್ ಸಾವಿರದ ಇಪ್ಪತ್ತಾರರ ದಸರಾ ಬರುತ್ತೆ. ಇನ್ನು ಹತ್ತು ತಿಂಗಳಲ್ಲಿ ಎಲ್ಲಾ ಆನೆಗಳು ಕೂಡ ಮತ್ತೆ ಅರಮನೆಯ ಅಂಗಳಕ್ಕೆ ಬರ್ತವೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಅದ್ಧೂರಿ ದಸರಾವನ್ನು ಯಶಸ್ವಿಗೊಳಿಸಿದಂತಹ ಗಜಪಡೆ ಈಗ ತಮ್ಮೂರಿನತ್ತ ಮುಖ ಮಾಡಿದ್ದಾವೆ. ಲಾರಿಗಳ ಮೂಲಕ ತವರೂರಿಗೆ ತೆರಳುತ್ತಾ ಇದ್ದಾವೆ. ಕ್ಯಾಮರಾ ಪರ್ಸನ್ ಜೀವನ್ ಜೊತೆ ಪುನೀತ್, ಟಿವಿ ಫೈವ್, ಮೈಸೂರು.